ನಿಮ್ಮ ಒಳ್ಳೆತನ ಎಂದಿಗೂ ಬೇರೆಯವರ ಮುಂದೆ ಸಾಬೀತುಪಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಪ್ರಯತ್ನ ನೀವು ಮಾಡ್ತಾಯಿರಿ. ನಿಮ್ಮಲ್ಲಿ ಆ ಒಳ್ಳೆತನ ಇದ್ದರೆ ಖಂಡಿತವಾಗ್ಲೂ ಅದು ನಿಮಗೆ ತಿಳಿಯದ ರೀತಿಯಲ್ಲಿ ಸಮಾಜಕ್ಕೆ ತಿಳಿತದೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯವರಿಗೆ ಈ ಗುರು ಪರಿವರ್ತನೆಯ ಪರಿಣಾಮಗಳು ಯಾವ ರೀತಿ ಇರ್ತದೆ, ಅಥವಾ ಅದರಿಂದ ಯಾವ ರೀತಿ ಲಾಭ ಇರ್ತದೆ, ಯಾವ ರೀತಿ ನಷ್ಟ ಇರ್ತದೆ, ಏನೆಲ್ಲ ಮುಂದೆ ಬಂದು ಕೆಲವೊಂದಿಷ್ಟು ಚೇಂಜಸ್ಗಳಾಗ್ತದೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಹಾಗಾಗಿ ಈ ದೇವತೆಗಳ ಗುರುವೇ ಈ ಗುರುಗ್ರಹ ಆಗಿರೋದ್ರಿಂದ ಗುರು ನಮ್ಮ ಕೈ ಹಿಡಿದ್ರೆ ನಾವು ಸದಾ ಸುಖಿಯಾಗಿರ್ತೀವಿ, ಸಂತೋಷದಿಂದ ಇರ್ತೀವಿ. ಹಾಗಂತ ನಾನು ತುಂಬ ವಿಡಿಯೋಗಳನ್ನು ನೋಡಿದ್ದೀನಿ, ತುಂಬ ಜನ ಹೇಳಿದ್ದು ಕೇಳಿದ್ದೀನಿ, ಓ ಗುರುಬಲ ಕಳೆದೇ ಹೋಯಿತು, ಗುರುಬಲ ಇಲ್ಲ, ಏನೋ ಆಗೋಗ್ತದೆ, ಪ್ರಳಯನೇ ಆಗ್ತದೆ ಅಂದ್ಕೊಂಡು. ನಿಜವಾಗ್ಲೂ ಹೇಳ್ತೇನೆ, ಏನು ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಒಂದು ಕೈಯಲ್ಲಿ ಹತ್ತು ಬೆರಳಿರ್ತದೆ, ಒಂದು ಮನುಷ್ಯ ಆದವನಿಗೆ ಎರಡು ಕೈ ಇರ್ತದೆ. ಒಂದು ಕೈಗೆ ಸ್ವಲ್ಪ ಏಟಾದರೂ ಕೂಡ ಇನ್ನೊಂದು ಕೈಯಿಂದ ಬಂದೇ ಬರ್ತದೆ. ಹಾಗಾಗಿ ಪ್ರತಿಯೊಂದು ಗ್ರಹದಿಂದ ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತದೆ. ಕೆಲವೊಂದು ಗ್ರಹಗಳು ಕೆಟ್ಟದೇ ಮಾಡ್ತದೆ ಅಂದ್ಕೊಂಡು ಬಿಂಬನೆ ಮಾಡುವಂಥದ್ದು ತಪ್ಪಾಗ್ತದೆ, ಅಥವಾ ಕೆಲವೊಂದಿಷ್ಟು ಗ್ರಹಗಳು ಒಳ್ಳೆಯದೇ ಮಾಡ್ತದೆ ಹೇಳುವಂಥದ್ದು ತಪ್ಪಾಗ್ತದೆ. ಪ್ರತಿಯೊಂದು ಗ್ರಹದಿಂದನೂ ಲಾಭನೂ ಇದೆ, ನಷ್ಟನೂ ಇದೆ. ಹಾಗಾಗಿ ಈ ಮುಂದೆ ನಾವು ನೋಡೋದಿದ್ರೆ ಈ ಗುರು ಪರಿವರ್ತನೆಯಿಂದ ಏನೆಲ್ಲ ಲಾಭಗಳಿದೆ. ನಿಮಗೆ ಟ್ರಾವೆಲಿಂಗ್ ಜಾಸ್ತಿ ಆಗುವಂಥದ್ದು, ಟ್ರಾವೆಲಿಂಗ್ ಜಾಸ್ತಿ ಆಗುವಂಥದ್ದು ಅಂದರೆ ಅದು ವಿದೇಶ ಪ್ರಯಾಣ ಆಗಿರ್ಬೋದು, ಅಥವಾ ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಗಳಿಗೆ ನೀವು ಪ್ರಯಾಣ ಬೆಳೆಸ್ಬೋದು. ಅದು ಚಿಕ್ಕ ಪ್ರಮಾಣದ ಪ್ರ ಒಂದು ಟ್ರಾವೆಲಿಂಗು ಆಗಿರ್ಬೋದು, ದೊಡ್ಡ ಮಟ್ಟದ್ದು ಆಗಿರ್ಬೋದು. ಅದರಲ್ಲೂ ವಿಶೇಷವಾಗಿ ನಿಮಗೆ ಉದ್ಯೋಗ ನಿಮಿತ್ತ ನಿಮ್ಮ ಒಂದು ಪ್ರಯಾಣ ಇರೋದಕ್ಕಿಂತನೂ ನಿಮ್ಮ ಸ್ವಂತಕ್ಕಾಗಿ ಪ್ರಯಾಣ ಬೆಳೆಸುವಂಥ ಜಾಸ್ತಿ ಇರ್ತದೆ. ಒಂದು ನೀವು ನಿಮ್ಮದೇ ಆಗಿರುವಂಥ ಒಂದು ಕಂಪ್ನಿ ಹೊಂದಿರ್ತೀರಿ, ಅಥವಾ ನಿಮ್ಮದೇ ಆಗಿರುವಂಥ ಒಂದು ಸ್ವಂತ ಉದ್ಯೋಗ ಹೊಂದಿರ್ತೀರಿ, ಅದ್ರ ಮೇಲೆ ನೀವು ಓಡಾಡ್ಬೋದು. ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಓಡಾಡ್ಬೋದು, ಅಥವಾ ಯಾವುದೋ ಒಂದು ಮಾರ್ಕೆಟಿಂಗೋಸ್ಕರ ಓಡಾಡ್ಬೋದು, ಅಥವಾ ಬೇರೆ ಕಂಪ್ನಿ ವಿಚಾರದಲ್ಲಿ ಬಂದರೆ ನೀವು ಬೇರೆ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ ನೀವು ಒಂದು ಉದ್ಯೋಗದ ನಿಮಿತ್ತ ಒಂದು ಬೇರೆ ದೇಶಕ್ಕೆ ಒಂದು ಮೀಟಿಂಗ್ ಮೇಲೆ ಹೋಗ್ಬೋದು, ಅಥವಾ ಬೇರೆ ರಾಜ್ಯಗಳಿಗೆ ಮೀಟಿಂಗ್ ಮೇಲೆ ಹೋಗ್ಬೋದು. ಅದೇ ರೀತಿಯಾಗಿ ಒಂದು ಟ್ರಾನ್ಸ್ಪೋರ್ಟೇಷನ್ ಕಂಪ್ನಿ ಇಟ್ಕೊಂಡಿದ್ದವರು, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ನಡೆಸ್ತಾ ಇದ್ದವರು, ಅವ್ರಿಗೂ ಕೂಡ ಗುರು ಪರಿವರ್ತನೆ ಏನಾಗ್ತದೆ ಕೇಳಿದ್ರೆ ನಿಮ್ಮ ಉದ್ಯೋಗ ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು. ಈ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಬೇಕಾಗಿರುವಂಥದ್ದು ಏನು, ಪ್ರಯಾಣ ಜಾಸ್ತಿ ಆದಷ್ಟು ಅವ್ರಿಗೆ ಬಿಸ್ನೆಸ್ ಜಾಸ್ತಿ ಆಗ್ತದೆ. ಹಾಗಾಗಿ ಈ ಟ್ರಾನ್ಸ್ಪೋರ್ಟೇಷನ್ ಯಾರೆಲ್ಲ ಇಟ್ಕೊಂಡಿದ್ದಾರೆ, ಈ ಕೊರಿಯರ್ ಸರ್ವಿಸ್ಗಳು ಯಾರೆಲ್ಲ ಇಟ್ಕೊಂಡಿದ್ದಾರೆ, ಅವರಿಗೆಲ್ಲ ಬಂದು ಅತಿ ಉತ್ತಮವಾಗಿದೆ. ಒಂದು ಉತ್ತಮವಾದಂಥ ಒಂದು ಸಂಪಾದನೆ, ಒಂದು ಇನ್ಕಮ್ ಸೋರ್ಸ್ ಜಾಸ್ತಿ ಆಗುವಂಥದ್ದು, ಇದೆಲ್ಲ ಖಂಡಿತವಾಗ್ಲೂ ನಿಮ್ಗಾಗುವಂಥದ್ದು ಈ ಗುರು ಪರಿವರ್ತನೆಯಿಂದ ಇದೆ. ಅದೇ ರೀತಿಯಾಗಿ ಒಂದು ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ಗುರು ಪರಿವರ್ತನೆಯಿಂದ ಏನಾಗ್ಬೋದು ಕೇಳಿದ್ರೆ, ಒಂದು ಸಣ್ಣ ಪುಟ್ಟ ಒಂದು ಸ್ವಲ್ಪ ಬೊಜ್ಜು ಜಾಸ್ತಿ ಆಗುವಂಥದ್ದು, ಒಂದು ಫ್ಯಾಟ್ ಜಾಸ್ತಿ ಆಗುವಂಥದ್ದು, ಅಥವಾ ಒಂದು ಸ್ವಲ್ಪ ಆ್ಯಸಿಡಿಟಿ ಪ್ರಾಬ್ಲಮ್ಗಳು ಶುರುವಾಗುವಂಥದ್ದು, ಇದೆಲ್ಲ ಆಗ್ತದೆ. ನಾನು ಹೇಳ್ತಿರೋದು ಮೇಜರ್ ಆಗಲ್ಲ, ಆ್ಯಸಿಡಿಟಿ ಪ್ರಾಬ್ಲಮ್ ಎಲ್ಲ ಮೇಜರ್ ಆಗಲ್ಲ, ಬೊಜ್ಜು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗಾಗಿ ನಿಮ್ಮ ಆಹಾರ ಕ್ರಮನ ಚೆನ್ನಾಗಿಟ್ಕೊಳ್ಳಿ.
ಡಯಟ್ ಮೇಂಟೈನ್ ಮಾಡಿ, ಖಂಡಿತವಾಗ್ಲೂ ಇದಕ್ಕೆಲ್ಲ ಕಂಟ್ರೋಲ್ ಸಿಗ್ತದೆ. ಅದನ್ನೇ ಬಂದುಬಿಟ್ಟು ನೀವು ಮೇಜರಾಗಿ ಓ ದೊಡ್ಡ ನಂಗೆ ಬೊಜ್ಜು ಬರ್ತದೆ ಅಂತ ಅಂದ್ಕೊಂಡು ತಿಳ್ಕೊಳ್ಳೋಕೆ ಹೋಗಬೇಡಿ. ಬೊಜ್ಜು ಕರಗಿಸೋದು ಈಗಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತು. ಯೂಟ್ಯೂಬಲ್ಲಿ ನೋಡಿದರೆ ಹತ್ತು ಹಲವಾರು ವಿಡಿಯೋಗಳು ಇರ್ತವೆ. ಹಾಗಾಗಿ ನಿಮ್ಮ ಆರೋಗ್ಯ ಕ್ರಮ ತುಂಬ ಚೆನ್ನಾಗಿರಬೇಕಾಗ್ತದೆ. ನಿಮ್ಮ ಉದ್ಯೋಗದಲ್ಲಿ ನಿಮ್ಮ ಪ್ರಾಮಾಣಿಕತೆ ಜಾಸ್ತಿ ಆಗುವಂಥದ್ದು. ಉದ್ಯೋಗದಲ್ಲಿ ಪ್ರಾಮಾಣಿಕತೆ ಹೇಗೆ ನಡೀತದೆ ಅಂತಂದರೆ, ಒಂದು ನಿಮ್ಮ ಮನಸ್ಸೋ ಇಚ್ಛೆ, ನಿಮ್ಮ ಸ್ವಂತವಾಗಿ ನಿಮ್ಮ ನಿಮ್ಮದೇ ಆಗಿರುವಂಥ ಒಂದು ಟ್ಯಾಲೆಂಟ್ ಉಪಯೋಗ ಮಾಡಿಕೊಂಡು ನೀವು ಕೆಲಸ ಮಾಡುವಂಥದ್ದು. ಅದರಲ್ಲಿ ಒಬ್ಬರ ಹತ್ರ ಸುಳ್ಳು ಹೇಳ್ಕೊಂಡು ಅದಾಗೋಯ್ತು ಕೆಲಸ, ಇದಾಗೋಯ್ತು, ಇದು ಮಾಡಿಬಿಟ್ಟು ಹೇಳುವಂಥದ್ದು ಏನೂ ಇರೋದಿಲ್ಲ. ನೀವು ಸ್ವಂತವಾಗಿ ನೀವೇ ಮಾಡಿಬಿಟ್ಟು ನೀವೇ ಹೇಳ್ತೀರ ಸತ್ಯವಾದ ಮಾತೆ. ಇಲ್ಲ ನನ್ನ ಹತ್ರ ಇದಾಗಲಿಲ್ಲ ಅಥವಾ ಇದು ಆಗಿದೆ, ನಾನು ಮಾಡ್ತೇನೆ, ನನಗೆ ಮಾಡಲಿಕ್ಕೆ ಶಕ್ತಿ ಇದೆ ಹೇಳ್ಕೊಂಡು ನೇರವಾಗಿ ಮಾತಾಡ್ತೀರಾ. ಅಷ್ಟೇ ಪ್ರಾಮಾಣಿಕತೆಯಿಂದ ಆ ಕೆಲಸನೂ ಕೂಡ ಪೂರ್ಣ ಮಾಡುವಂಥದ್ದು ಖಂಡಿತವಾಗ್ಲೂ ಈ ಮಕರ ರಾಶಿಯವರ ಹತ್ರ ಆಗುವಂಥದ್ದು. ಅದೇ ರೀತಿಯಾಗಿ ನಿಮ್ಮ ಕೆಲಸದಲ್ಲಿ ನಿಮಗೆ ಆಸಕ್ತಿ ಜಾಸ್ತಿ ಆಗುವಂಥದ್ದು, ಇಂಟ್ರೆಸ್ಟ್ ಜಾಸ್ತಿ ಆಗ್ತದೆ. ಈಗ ಮಾಡಬೇಕು ಮಾಡಬೇಕು ಹೇಳುವಂಥದ್ದು ಆಗ್ತದೆ. ಇನ್ನೊಂದು ವಿಶೇಷವಾಗಿ ನಾನು ಮಕರ ರಾಶಿಯವ್ರಿಗೆ ಹೇಳಬೇಕು ಅಂತಂದರೆ, ಅವರಲ್ಲಿ ಯಾವ ರೀತಿ ಒಂದು ಮನೋಗುಣ ಇರ್ತದೆ ಕೇಳಿದ್ರೆ, ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕಾಗಿರ್ತದಪ್ಪ, ಅವರಿಗೆ ಆ ಕೆಲಸದ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ. ಅವರಿಗೆ ಈ ಹಿಂದಿನ ದಿನ ರಾತ್ರಿಯೇ ನಿದ್ರೆ ಬರೋದಿಲ್ಲ. ಅಯ್ಯೋ ನಾಳೆ ಆ ಕೆಲಸ ಮಾಡಲೇಬೇಕು, ಅವ್ರಿಗೆ ಆ ಥರ ಒಂದು ಇಂಟ್ರೆಸ್ಟ್ ಇರ್ತದೆ. ಹಾಂ, ನಾನು ಮಾಡ್ತೀನಿ, ನಾನು ಮಾಡಬೇಕು, ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇದೆ, ಅದು ಈ ಥರ ಚೆನ್ನಾಗಿದೆಯಲ್ಲ ಕೆಲಸ, ನಾನು ಆ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಹೇಳುವಂಥದ್ದೆಲ್ಲ ನಿಮಗೆ ಒಂದು ಮೈಂಡಲ್ಲಿ ಇರ್ತದೆ, ಅದೇ ಓಡಾಡ್ತಿರ್ತದೆ. ರಾತ್ರಿ ಕೆಲವೊಬ್ಬರು ರಾತ್ರಿ ನಿದ್ರೆನೂ ಮಾಡೋದಿಲ್ವೇನೋ ಹೇಳುವಂಥದ್ದು ನನಗೆ ಅನುಮಾನ ಇದೆ. ಆ ಥರದ್ದೊಂದು ಕೆಲಸದಲ್ಲಿ ಮೊದಲಿಂದನೂ ಇಂಟ್ರೆಸ್ಟ್ ಜಾಸ್ತಿ ಅವರಿಗೆ. ಮಾಡೋ ಕೆಲಸ ಮಾಡೋದ್ರಲ್ಲಿ ತುಂಬ ಪರ್ಫೆಕ್ಟಾಗಿ ಮಾಡುವಂಥ ರಾಶಿ ಅಂದರೆ ಮಕರ ರಾಶಿಯವರು. ಅದರಲ್ಲೂ ಕೂಡ ಇನ್ನೂ ನಿಮಗೆ ಆಸಕ್ತಿ ಜಾಸ್ತಿ ಆಗುವಂಥದ್ದು. ಹಾಗಾಗಿ ನಿಮಗೆ ಯಾರೆಲ್ಲ ಕಂಪ್ನಿಯವರು ಇಟ್ಕೊಂಡಿದ್ದಾರೆ ಮಕರ ರಾಶಿಯವರಿಗೆ, ಅವರೆಲ್ಲೋ ಒಂದು ಕಡೆಗೆ ಆ ಕಂಪ್ನಿಯವರು ಲಕ್ಕಿ ಅಂದ್ಕೊಂಡು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಕೆಲಸನೂ ಅಷ್ಟೇ ಪರ್ಫೆಕ್ಟಾಗಿರ್ತದೆ, ನಿಮ್ಮ ಮಾತು ಕೂಡ ಅಷ್ಟೇ ಮಧುರವಾಗುವಂಥದ್ದು. ಈ ಗುರು ಪರಿವರ್ತನೆಯಿಂದ ಮಾತು ಕೂಡ ಅಷ್ಟೇ ಮಧುರವಾಗ್ತದೆ. ಸೌಮ್ಯವಾದಂಥ ಮಾತು ನೀವು ಮಾತಾಡುವಂಥದ್ದಾಗ್ತದೆ. ಮತ್ತು ಕೆಲಸದಲ್ಲಿ ಅತಿ ಆಸಕ್ತಿ, ನಿಮಗೆ ಒಂದು ಟೂ ಅವರ್ಸ್ ಜಾಸ್ತಿ ತೊಗೊಂಡು ಒಂದು ಎರಡು ಗಂಟೆ ಜಾಸ್ತಿ ಆದರೂ ಕೂಡ ನೀವು ಯಾವುದೇ ರೀತಿಯಾದ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಪ್ರಾಮಾಣಿಕತೆಯಿಂದ ಇಂಟ್ರೆಸ್ಟಾಗಿ ಕೆಲಸ ಮಾಡಿ ಮುಗಿಸ್ತೀರ. ಜೀವನ ಪರಿವರ್ತನೆ ಆಗುವಂಥದ್ದು, ಜೀವನದಲ್ಲಿ ಪರಿವರ್ತನೆ ಆಗುವಂಥದ್ದು. ಇಷ್ಟು ದಿನ ಸಾಡೆ ಸಾತಿಯಿಂದ ನೀವು ಏನು ಮಾಡಿದರೂ ಕೂಡ ಪರಿವರ್ತನೆ ಹೇಳುವಂಥದ್ದು ನೀವು ನೋಡೇ ಇರಲಿಲ್ಲ. ಕೆಳಗಡೆನೇ ಹೋಗಿದ್ರಿ ಬಿಟ್ಟರೆ ಮೇಲ್ಗಡೆ ಹತ್ಲಿಕ್ಕಂತೂ ನಿಮ್ಮ ಹತ್ರ ಆಗಲಿಲ್ಲ. ಏನು ನಾಳೆ ಮೇಲ್ಗಡೆ ಹತ್ತುತ್ತೀನಿ ಹೇಳಬೇಕಾದ್ರೆ ಇವತ್ತು ಕೆಳಗಡೆ ಬಿದ್ದಿರ್ತಿದ್ರಿ ನೀವು, ಅಥವಾ ಒಂದು ನಾಲ್ಕು ಸ್ಟೆಪ್ ಕೆಳಗಡೆ ಹೋಗಿರ್ತಿದ್ರಿ. ಹೀಗಾಗಿ ನೀವು ಜೀವನದಲ್ಲಿ ಸೋತೋಗ್ಬಿಟ್ಟಿದ್ರಿ. ನೀವು ಬೇಕಾದರೆ ನಿಮ್ಮಲ್ಲೇ ನೀವು ಬಂದುಬಿಟ್ಟು ಒಂದಿನ ಕೂತ್ಕೊಂಡು ಯೋಚನೆ ಮಾಡಿ, ಮಾರ್ಚ್ ಇಪ್ಪತ್ತೆಂಟರ ಮೊದಲು ಹೇಗಿತ್ತು ಅಥವಾ ಒಂದು ಎರಡು ವರ್ಷದ ಹಿಂದೆ ಹೇಗಿತ್ತು, ಈಗ ಒಂದು ಮಾರ್ಚ್ ನಂತರದ ದಿನಗಳಲ್ಲಿ ಯಾವ ರೀತಿ ನಿಮ್ಮಲ್ಲಿ ಬದಲಾವಣೆ ಕಾಣ್ತಾ ಇದೆ ಅಂದ್ಕೊಂಡು ನಿಮ್ಮಲ್ಲಿ ನೀವೇ ಅವಲೋಕನ ಮಾಡ್ಕೊಳ್ಳಿ. ನಿಮ್ಗೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಗೊತ್ತಾಗ್ತದೆ. ನನಗೊಂದು ಕಾಮೆಂಟ್ ಮಾಡಿಬಿಟ್ಟು ಹೇಳಿ, ಆಯಿತಾ?
ಈ ರೀತಿಯಾದಂಥ ಕೆಲವೊಂದಿಷ್ಟು ಬದಲಾವಣೆಗಳಾಗ್ಬೋದು. ಒಂದು ನಿಮ್ಮ ಉದ್ಯೋಗದಲ್ಲಿ ಬದಲಾವಣೆ ಆಗ್ತದೆ, ನಿಮ್ಮ ಕುಟುಂಬದಲ್ಲಿ ನಿಮ್ಗೆ ಎಷ್ಟೆಲ್ಲ ಗೌರವ ಕೊಡ್ತಿದ್ರು ಈ ಸಾಡೆ ಸಾತಿ ಟೈಮಲ್ಲಿ, ಅಥವಾ ಎಷ್ಟೆಲ್ಲ ಮರ್ಯಾದೆ ಇಟ್ಟಿದ್ರು ನಿಮಗೆ ಗೊತ್ತಿದೆ ಅದು. ಇವನ ಹತ್ರ ಕೈಲಿ ಆಗದಿದ್ದವನು ಇವನು ಏನು ಮಾಡಿದರೂ ಕೂಡ ಲಾಸೇ ಹೇಳುವಂಥದ್ದು ಒಂದು ಮನಸ್ಥಿತಿಗೂ ಹೋಗಿದ್ರು ನಿಮ್ಮ ಕುಟುಂಬದವರೇ, ಬೇರೆಯವರಲ್ಲ. ಫ್ರೆಂಡ್ಸ್ ಅಂತೂ ಬಿಡಿ, ದುಡ್ಡಿದ್ರೆ ಮಾತ್ರ ಕೆಲವೊಂದಿಷ್ಟು ಫ್ರೆಂಡ್ಸ್ ನಮ್ಮ ಜೊತೆಗಿರೋರು, ದುಡ್ಡಿಲ್ಲ ಅಂದರೆ ಕೆಲವೊಂದಿಷ್ಟು ಫ್ರೆಂಡ್ಸ್ಗಳು ದೂರನೇ ಇರ್ತಾರೆ. ಹಾಗಾಗಿ ಈಗ ನಿಮ್ಗೆ ಫ್ರೆಂಡ್ಸುಗಳ ಸಂಖ್ಯೆ ಜಾಸ್ತಿ ಆಗುವಂಥದ್ದು ಕೂಡ ಆಗ್ತದೆ. ಅದು ಮನುಷ್ಯನಿಗೆ ಅದು ವಾಸ್ತವಕ್ಕೆ ವಾಸ್ತವ ಇರೋದೇ ಹಾಗೆ, ಅದು ಪ್ರಪಂಚ ಇರೋದೇ ಹಾಗೆ, ಸಮಾಜ ಇರೋದೇ ಹಾಗೆ. ಯಾರ ಹತ್ರ ಒಂದು ಸ್ವಲ್ಪ ನಾಲ್ಕು ಕಾಸು ಇರ್ತದೋ, ಒಂದು ಒಳ್ಳೆ ಕಾರು, ಒಂದು ಒಳ್ಳೆ ಸ್ಟೇಟಸ್ ಆಗಿರ್ತದೋ ಅವನಿಗೆ ಫಾಲೋವರ್ಸ್ ಜಾಸ್ತಿ ಇರ್ತಾರೆ. ಅವನ ಹತ್ರ ಏನು ಇಲ್ವೋ ಯಾರೂ ಕೂಡ ನಿಮ್ಮ ಹತ್ರ ಕೂಡ ಬರ ಬರೋದಿಲ್ಲ. ಹಾಗಾಗಿ ಈಗ ಅದೆಲ್ಲ ಬಂದ್ಬಿಟ್ಟು ಒಂಥರ ಪರಿವರ್ತನೆಯ ಸಮಯ ಇದು. ನಾನು ಹೇಳಿದ ತಕ್ಷಣ ಗುರು ಬದಲಾವಣೆ ಆಗಿದ ತಕ್ಷಣವೇ ಹದಿನಾಲ್ಕನೇ ತಾರೀಕು ಬದಲಾವಣೆ ಆಗ್ತದೆ, ಹದಿನೈದನೇ ತಾರೀಕಿಂದ ಚೇಂಜ್ ಆಗ್ತದೆ ಅಂತ ನಾನು ಹೇಳೋದಿಲ್ಲ ನಿಮಗೆ. ನಾನು ಹೇಳ್ತಿರೋದೇನು, ಹಂತ ಹಂತವಾಗಿ ಬದಲಾವಣೆ ಆಗ್ತಾ ಹೋಗ್ತದೆ. ಆ ಹಂತ ಹಂತದ ಬದಲಾವಣೆಯಲ್ಲಿ ಒಬ್ಬೊಬ್ಬರು ಒಬ್ಬೊಬ್ರು ಒಬ್ಬೊಬ್ಬರು ನಿಮ್ಮ ಜೊತೆ ಕೂಡ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಯಾರೇ ನಿಮ್ಮ ಹತ್ರಕ್ಕೆ ಬಂದರೂ ಕೂಡ, ಯಾರನ್ನು ನಿಮ್ಮ ಜೊತೆಗೆ ತಗೋಬೇಕು ಹೇಳೋದಿದ್ರೂ ಕೂಡ ನೀವು ನೂರಲ್ಲ ಸಾವಿರ ಸತಿ ಯೋಚನೆ ಮಾಡಿ. ಯಾಕಂತಂದರೆ ಈ ಹಿಂದೆಯೇ ನೀವು ಕೈ ಸುಟ್ಕೊಂಡಿದ್ರಿ, ಮತ್ತೆ ಹೊಸದಾಗಿ ಸುಟ್ಕೊಳ್ಳೋಕೆ ಹೋಗಬೇಡಿ. ಪ್ರತಿಯೊಂದು ಜೀವನದ ಹಂತ ಹಂತದ ಅನುಭವಗಳು ಕೂಡ ಈ ಮಕರ ರಾಶಿಯವ್ರಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿಲ್ವೇನೋ ಅಂದ್ಕೊಂಡು ನನ್ನ ಅಭಿಪ್ರಾಯ. ನಿಮ್ಗೆ ಪ್ರತಿಯೊಂದು ನಾಲೆಜು ಬಂದುಬಿಟ್ಟಿದೆ ಲೈಫ್ ಬಗ್ಗೆ, ಯಾರು ಹೇಗೆ, ನಮ್ಮವ್ರು ಯಾರು, ನಮ್ಮವ್ರು ಯಾರು ನಮ್ಮವರಲ್ಲ ಹೇಳುವಂಥದ್ದೆಲ್ಲ ಗೊತ್ತಿದೆ. ಸೊ ಅದನ್ನು ನೀವು ರೂಢಿ ಮಾಡಿಕೊಂಡು ಈ ಪರಿವರ್ತನೆಯ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಬೇಡವಾದಂಥ ಸಂಗತಿಗಳನ್ನು ದೂರವಿಡಿ. ಈ ಫೈನಾನ್ಷಿಯಲಿ ವಿಚಾರ ಬಂದರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಸ್ವಲ್ಪ ಜಾಸ್ತಿ ಆಗುವಂಥದ್ದು, ಖರ್ಚು ಕೂಡ ಇರ್ತದೆ, ಆಮೇಲೆ ಹೇಳ್ತೇನೆ. ನಿಮ್ಮ ಸಂಪಾದನೆಯಲ್ಲಿ ಏರಿಕೆ ಆಗುವಂಥದ್ದು, ಮತ್ತು ನೀವು ಯಾವುದೇ ಒಂದು ಸೆಲ್ಫ್ ಬಿಸ್ನೆಸ್ ಮಾಡಿ ಅಥವಾ ಬೇರೆ ಕಂಪ್ನಿಲಿ ಕೆಲಸ ಮಾಡಿದರೆ ಒಂದು ಪ್ರಮೋಷನ್ ಭಾಗ್ಯ ಹೇಳುವಂಥ ಸಿಗುವಂಥದ್ದು, ನೀವು ಸೆಲ್ಫ್ ಬಿಸ್ನೆಸ್ ಮಾಡಿದರೆ ನಿಮ್ಮ ಬಿಸ್ನೆಸ್ ಡೆವಲಪ್ ಆಗುವಂಥದ್ದು. ಎಲ್ಲೋ ಒಂದು ಕಡೆಗೆ ಈ ಸಾಡೆ ಸಾತಿನೂ ಕೂಡ ಮುಗ್ದಿದೆ ನಿಮಗೆ, ಅದರದ್ದೊಂದು ಭಯ ಇಲ್ಲ. ಈ ಸಾಡೆ ಸಾತಿ ಹೇಳುವಂಥದ್ದು ಒಂಥರ ಮಾನಸಿಕ ಆಗಿಬಿಟ್ಟಿತ್ತು ಈ ಮಕರ ರಾಶಿಯವರಿಗೆಲ್ಲ. ಹಾಗಾಗಿ ಅಂಥ ಒಂದು ಆ ಡಿಪ್ರೆಷನು, ಆ ಮಾನಸಿಕತೆಯಿಂದ ಹೊರಗಡೆ ಬಂದಿದ್ರಿ ಇವಾಗ ಈ ಸಾಡೆ ಸಾತಿ ಕಾಟದಿಂದ ಅಲ್ವಾ. ಈಗ ಬರುವಂಥದ್ದು ಒಳ್ಳೆಯ ದಿನಗಳೇ, ಅದರಲ್ಲಿ ಸ್ವಲ್ಪ ದುಡ್ಡನ್ನು ಮಾಡ್ಕೊಳ್ಳೋದು ನೀವು ನೋಡಬೇಕು. ಎಲ್ಲೆಲ್ಲಿ ನಿಮಗೆ ಒಂದು ಇನ್ಕಮ್ ಸೋರ್ಸ್ ಬರ್ತದೋ ಅಲ್ಲಿ ನೀವು ಕೈ ಹಾಕಿ ಖಂಡಿತವಾಗಲೂ ಯಶಸ್ಸು ಸಿಕ್ಕೇ ಸಿಗ್ತದೆ. ಮನೆಯ ವಾತಾವರಣ ಆನಂದಿಸುವಂಥದ್ದು ನೋಡಿ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಮನೆಗೆ ಯಾಕಾದರೂ ಬರ್ತಿದ್ನೋ ನಾನು ಅಂದ್ಕೊಂಡಿತ್ತು ನಿಮ್ಮ ಮನಸ್ಸಲ್ಲಿ. ಕೆಲಸ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ನಿಮಗೆ ಒಂದು ಮಾನಸಿಕವಾಗಿ ನೀವು ಮನೆಗೆ ಹೋಗಲಿಕ್ಕೂ ಕೂಡ ನಿಮ್ಗೆ ಭಯ, ಒಂಥರ ಯಾರು ಏನು ಕೇಳ್ತಾರೋ, ಅಥವಾ ಹೆಂಡತಿಯಾದವ್ರು ಏನು ಕೇಳ್ತಾರೋ, ಅಥವಾ ಅಪ್ಪ ಅಮ್ಮಂದಿರಾದವ್ರು ಏನು ಕೇಳ್ತಾರೋ, ಏನು ಉತ್ತರ ಕೊಡಬೇಕು ಹೇಳುವಂಥದ್ದು ಭಯದ ಛಾಯೆ ಅದೆಲ್ಲ ಇತ್ತು. ಯಾಕಂದರೆ ಇನ್ಕಮ್ ನಿಮ್ಗೆ ಅಷ್ಟಕ್ಕಷ್ಟೇ ಆಗಿತ್ತಲ್ವ. ಈಗ ಮನೆಯ ವಾತಾವರಣ ಆನಂದಿಸುವಂತಹ ಭಾಗ್ಯ ಇದು ಎಲ್ರಿಗೂ ಸಿಗುವಂಥದ್ದಲ್ಲ. ಈ ಮನೆಯ ವಾತಾವರಣ ಯಾವಾಗ ನಾವು ಆನಂದ ಪಡ್ತೀವಿ? ಒಂದು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇದ್ದಾಗಲೇ ಆನಂದಿಸ್ಬೋದು. ಇಲ್ಲ ಅಂತಂದರೆ ನರಕ ಆಗ್ಬಿಡ್ತದೆ ಅದು. ಮನೆಯಲ್ಲಿ ಒಂದು ಗೌರವ ಕೊಟ್ಟಿಲ್ಲ ಮನೆ ಮಗನಿಗೆ ಅಥವಾ ಮನೆ ಮಗಳಿಗೆ ಅಂತಂದಾಗ ಅದು ಇದ್ದು ಸತ್ತಂಗೆ, ಆ ರೀತಿಯ ಒಂದು ಪರಿಸ್ಥಿತಿ ಇತ್ತು. ಆದರೆ ಈಗ ಹಾಗಿಲ್ಲ. ಅದಕ್ಕೆ ತದ್ವಿರುದ್ಧವಾಗಿ ಮನೆಯ ಪ್ರತಿಯೊಂದು ಮನೆಯಲ್ಲಿರಬೇಕಾದ್ರೆ ಕ್ಷಣವನ್ನು ನೀವು ಆನಂದಿಸುವಂಥದ್ದು ನಿಮ್ಗೆ ಆಗ್ತದೆ. ನಿಮ್ಮ ಮಾತು ಕೂಡ ಅಷ್ಟೇ ಮನೆಯವರೊಂದಿಗೆ ಮಧುರವಾಗಿರ್ತದೆ, ಅಷ್ಟೇ ಖುಷಿಯಿಂದ ಮಾತಾಡ್ತೀರ. ಯಾಕಂತಂದರೆ ಕೈಯಲ್ಲಿ ದುಡ್ಡಿದ್ದಾಗ ನೆಮ್ಮದಿ ಒಳಗಡೆಯಿಂದ ಆಟೋಮೆಟಿಕ್ಲಿ ಬರ್ತಾನೆ ಇರ್ತದೆ, ಅದು ನಮ್ಗೆ ಗೊತ್ತಾಗಿರೋದಿಲ್ಲ. ಜೋಬ್ ತುಂಬಿಕೊಂಡಿದ್ದಾಗ ನಮ್ಗೆ ಎಲ್ಲದಕ್ಕೂ ಕೂಡ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಈ ಜೋಬ್ ತುಂಬಿಸುವಂಥ ಕೆಲಸ ಇವಾಗ ಆಗೋದ್ರಿಂದ ನಿಮಗೆ ಮನೆಯ ವಾತಾವರಣನೂ ನೀವು ಆನಂದಿಸ್ಬೋದು, ಮನೆಯವ್ರ ಜೊತೆಗೆ ಟ್ರಿಪ್ಪು ಮಾಡ್ಬೋದು, ಒಳ್ಳೊಳ್ಳೆ ಊಟ ಗೀಟನೂ ಕೂಡ ಹೊರಗಡೆ ಹೋಗ್ಬಿಟ್ಟು ಮಾಡುವಂಥ ಭಾಗ್ಯಗಳು ಇದೆ. ಮತ್ತು ಕೆಲವೊಂದಿಷ್ಟು ಮನೆಯವ್ರಿಗೆ ಬೇಕಾದಂಥ ಒಂದು ವಸ್ತುಗಳನ್ನು ಕೂಡ ಖರೀದಿಯ ಭಾಗ್ಯ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗ್ತದೆ. ಈ ಗುರು ಪರಿವರ್ತನೆಯಿಂದ ಏನಾಗ್ತದೆ ಕೇಳಿದ್ರೆ, ಹದಿನಾಲ್ಕನೇ ತಾರೀಕಿನ ದಿನದಂದು ವೃಷಭದಿಂದ ಮಿಥುನಕ್ಕೆ ಹೋಗುವಂಥದ್ದು, ಷಷ್ಠಮ ಭಾವದಲ್ಲಿರುವಂಥದ್ದು. ಇದರಿಂದ ನಾನು ಹಿಂಗೆ ಇಷ್ಟೆಲ್ಲ ಹೇಳಿದ್ನಲ್ಲ, ಈ ಮಕರ ರಾಶಿಯವರಿಗೆ ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಏನಾಗಿತ್ತು ಕೇಳಿದ್ರೆ, ಏನೂ ಇಲ್ಲ ನೋಡಿ. ಮತ್ತೆ ಏನು ಸಂಪಾದನೆ ಮಾಡಿದ್ರು ಕೂಡ ಅದು ಕೈಗೆ ನಿಲ್ತಿರಲಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ, ಹೀಗೆಲ್ಲ ಆಗಿಬಿಟ್ಟು ಒಂದು ಕುಸ್ತ ಕಂಡುಬಿಟ್ಟಿದ್ರಿ. ಆದರೆ ಈಗ ಹಾಗಿಲ್ಲ. ಸತ್ತು ಹೋಗಿದ್ದ ಆತ್ಮವಿಶ್ವಾಸ ಆಗಿರಲಿ, ಹುಮ್ಮಸ್ಸಾಗಲಿ, ಮತ್ತು ಒಂದು ಶಕ್ತಿಯಾಗಲಿ, ಅದಕ್ಕೆ ಮರು ಜೀವ ಬರುವಂಥದ್ದು ಆಗ್ತದೆ ಖಂಡಿತವಾಗ್ಲೂ. ನೀವು ಹಾಗಾಗಿ ನೀವು ಯಾವುದಕ್ಕೂ ಹಿಂದೇಟು ಹಾಕ್ದೇನೆ ಕೆಲಸ ಮಾಡುವಂಥದ್ದು ಶಕ್ತಿ ಬರ್ತದೆ. ಏನೋ ಒಂದು ದೊಡ್ಡ ಸಾಧನೆ ಮಾಡ್ತೀರಿ, ಅದು ಯಾವುದು ಅಂತ ನನಗೆ ಬಾಯಿ ಬಿಟ್ಟು ಒಂದೊಂದಾಗಿ ಹೇಳಲಿಕ್ಕಾಗೋದಿಲ್ಲ. ನಿಮ್ಮ ನಿಮ್ಮ ಜೀವನದಲ್ಲಿ ನೀವೇನೆಲ್ಲ ಅಂದ್ಕೊಂಡಿದ್ರಿ ಒಂದು ದೊಡ್ಡದಾಗಿ, ಖಂಡಿತವಾಗಲೂ ಆ ಸಾಧನೆ ನಿಮ್ಮಿಂದ ಸಾಧ್ಯ, ನೀವು ಮಾಡೇ ಮಾಡ್ತೀರಾ. ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಬಯಸ್ತೀರಾ. ಮೊದಲೇ ಬಂದು ಈ ಮಕರ ರಾಶಿಯವರು ಸ್ವತಂತ್ರವಾಗಿ ಯಾರದೇ ಕೆಳಗಡೆ ಕೆಲಸ ಮಾಡಲಿಕ್ಕೆ ಇಷ್ಟಪಡದೇ ಇರುವಂಥ ವ್ಯಕ್ತಿಗಳು. ಬೇರೆಯವ್ರ ಕೆಳಗಡೆ ಅವ್ರು ಕೆಲಸ ಮಾಡಬೇಕು ಅಂತಂದರೆ ಅವ್ರಿಗೆ ಮನಸ್ಸಲ್ಲಿ ಒಂಥರ ಗುಲಾಮ್ಗಿರಿ ಮಾಡ್ತಾಯಿದ್ದೀನಿ ಹೇಳುವಂಥ ಫೀಲಿಂಗಲ್ಲಿ ಈ ಮಕರ ರಾಶಿಯವರು ಕೆಲಸ ಮಾಡ್ತಿದ್ರು. ಹಾಗಾಗಿ ಈಗ ಸ್ವತಂತ್ರವಾಗಿ ಕೆಲಸ ಮಾಡುವಂಥದ್ದು ನಿಮಗೆ ಕೈಗೆ ಬರ್ತದೆ. ಹೇಗೆ ಬರ್ತದೆ ಕೇಳಿದರೆ, ಕೆಲವೊಂದಿಷ್ಟು ಕಂಪನಿಗಳಲ್ಲಿ ನಿಮ್ಮ ಕಾರ್ಯವೈಖರಿ ನೋಡಿಬಿಟ್ಟು ನಿಮಗೆ ಆಗಿರುವಂಥ ಒಂದು ಪ್ರಾಜೆಕ್ಟ್ ಕೊಟ್ಬಿಟ್ಟು ಬಿಟ್ಬಿಡ್ಬೋದು. ನೀನು ಮಾಡಿ ಮುಗಿಸಪ್ಪ ಇಂತಿಷ್ಟು ದಿನದಲ್ಲಿ ಅಂದ್ಕೊಂಡ್ಬಿಟ್ಟು ಹೇಳುವಂಥದ್ದು ಅವ್ರಿಗೆ ನಿಮ್ಮ ಮೇಲೆ ಅಷ್ಟೊಂದು ನಂಬಿಕೆ ಬರ್ತದೆ. ಸ್ವತಂತ್ರವಾಗಿ ಕೆಲಸ ಮಾಡ್ತೀರ. ಇನ್ನೊಂದು ನೀವು ಬಿಸ್ನೆಸ್ಸು ಮಾಡ್ಬೋದು. ಆ ಬಿಸ್ನೆಸ್ಸಲ್ಲಿ ನೀವೇ ಬಾಸ್ ಆಗಿರ್ತೀರಿ, ನಿಮ್ಗೆ ಕೇಳೋರು ಯಾರೂ ಇಲ್ಲ, ನೀವೇ ಯಜಮಾನ ಅಲ್ವಾ. ಹಾಗಾಗಿ ಸ್ವತಂತ್ರವಾಗಿ ಕೆಲಸ ಮಾಡುವಂತಹ ಎಲ್ಲ ಭಾಗ್ಯಗಳು ಬಂದಿದೆ. ಮತ್ತು ಆ ಕೆಲಸನೂ ಕೂಡ ಸ್ವತಂತ್ರವಾಗಿ ಒಬ್ಬರೇ ಮಾಡ್ತೀರಾ ನೀವು. ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ, ತುಂಬ ವರ್ಷದಿಂದ ತುಂಬ ಒಂದು ಮೂವತ್ತು ದಾಟಿ ತರ್ಟಿ ಪ್ಲಸ್ ಆದವರು ತುಂಬ ಜನ ಇದ್ದೀರಿ. ಅದರಲ್ಲೂ ಕೂಡ ಕೆಲವೊಬ್ಬರಷ್ಟು ವಿಚ್ಛೇದನವೂ ಕೂಡ ಆಗಿದೆ ಈ ಸಾಡೆ ಸಾತಿಯ ಸಂದರ್ಭದಲ್ಲಿ. ಅಂಥವರಿಗೆಲ್ಲ ಕೂಡ ಒಂದು ವಿವಾಹ ಭಾಗ್ಯ ಹೇಳುವಂಥದ್ದು ಆಗ್ತದೆ. ಮದುವೆ ಆಗದಿರುವಂಥ ಗಂಡ ಆಗಿರಲಿ ಹೆಣ್ಣಾಗಿರಲಿ, ವಿಚ್ಛೇದಿತರಾದರೂ ಅಷ್ಟೇ, ಗಂಡಾಗಲಿ ಹೆಣ್ಣಾಗಲಿ, ಅವರಿಗೆ ಒಂದು ವಿವಾಹ ಭಾಗ್ಯ ಹೇಳುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಮದುವೆ ಒಂದು ಸಂಬಂಧ ಒಳ್ಳೇದು ಬಂದರೆ ಮದುವೆ ಆಗಿ.
ಯಾರಿಗೆಲ್ಲ ಬಂದುಬಿಟ್ಟು ಒಂಥರ ಡಿಪ್ರೆಷನ್ನು, ಆ್ಯಂಗ್ಸೈಟಿ ಮತ್ತು ಮೆಂಟಲಿ ಒಂಥರ ಪೀಸ್ಫುಲ್ ಇಲ್ಲದೇ ಇರುವಂಥದ್ದು, ಎಲ್ಲೋದ್ರೂ ಕಿರಿಕಿರಿ, ಇದೆಲ್ಲ ಬಂದುಬಿಟ್ಟು ಇನ್ನು ಮುಂದೆ ನಿಮಗೆ ಈ ಹದಿನಾಲ್ಕನೇ ತಾರೀಕಿನ ನಂತರದ ದಿನಗಳಲ್ಲಿ ದೂರ ಆಗ್ತದೆ. ಖಂಡಿತವಾಗ್ಲೂ ಇದರಿಂದ ನೀವು ಹೊರಗಡೆ ಬರ್ತೀರಾ. ನಿಮಗೆ ನಿಮ್ಮದೇ ಆಗಿರುವಂಥ ಒಂದು ಮನಸ್ಸಿಗೆ ಒಂದು ನೆಮ್ಮದಿ, ಮಾಡಬಲ್ಲೆ, ಹಾಂ ನನಗೇನು ತೊಂದರೆ ಇಲ್ಲ ಇವಾಗ, ಹಾಂ ಆರಾಮಾಗಿದ್ದೀನಿ ಹೇಳುವಂಥದ್ದೆಲ್ಲ ಫೀಲಿಂಗ್ಸು ನಿಮ್ಗೆ ಬರ್ಲಿಕ್ಕೆ ಶುರುವಾಗ್ತದೆ. ಆದರೆ ಇದರ ಮಧ್ಯೆ ಬಂದುಬಿಟ್ಟು ನಿಮ್ಮ ತಂದೆಯ ಜೊತೆಗೆ ಆವಾಗವಾಗ ಸ್ವಲ್ಪ ಜಗಳದ ಸಾಧ್ಯತೆಗಳಿದೆ. ಆವಾಗವಾಗ ಕಿರಿಕಿರಿ, ಆವಾಗವಾಗ ಜಗಳ, ಮಾತಿಗೆ ಮಾತು, ಹೀಗೆಲ್ಲ ಬೆಳೀತದೆ. ಹಾಗಾಗಿ ಇದನ್ನು ಸ್ವಲ್ಪ ನೀವು ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೆಯದು. ಅತಿ ಮುಖ್ಯವಾಗಿ ಯೋಚನೆ ಮಾಡಿ ಜನರೊಂದಿಗೆ ಮಾತುಕತೆ ಮಾಡೋದು ಒಳ್ಳೆಯದು. ಯಾಕಂತಂದರೆ ಈ ಮಾತಿನಿಂದನೇ ನಿಮಗೆ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಾತಿನಿಂದನೇ ಹೋದ ಮರ್ಯಾದೆ, ಮಾನ ಎಲ್ಲ ವಾಪಸ್ ಬರುವಂಥದ್ದು. ಆ ಗೌರವ, ಕೀರ್ತಿ ಎಲ್ಲ ಈ ಸಾಡೆ ಸಾತಿ ಸಂದರ್ಭದಲ್ಲಾಗಿರ್ಬೋದು, ಈ ಹಿಂದೆ ಆಗಿರ್ಬೋದು, ನಿಮ್ಗೆ ಎಲ್ಲೆಲ್ಲೆಲ್ಲ ಗೌರವ ಇರಲಿಲ್ಲ, ಎಲ್ಲೆಲ್ಲೆಲ್ಲ ನಿಮಗೆ ಆಗಿರುವಂಥ ಒಂದು ಬೆಲೆ ಇರಲಿಲ್ಲ, ಅದೆಲ್ಲ ಬರುವಂಥ ಸಂದರ್ಭ. ಆವಾಗ ಏನಾಗ್ತದೆ ಕೇಳಿದ್ರೆ, ನಿಮ್ಮ ಮಾತಾಡಬೇಕಾದ್ರೆ ಸಮಾಜದಲ್ಲಿ ಸ್ವಲ್ಪ ನಿಗಾ ಇಟ್ಟು ಮಾತಾಡಬೇಕು. ಅದು ಯಾರೇ ಆಗಿರಲಿ. ಸಕಲ ಗೌರವವು ನಿಮ್ಮ ಕೈಯಲ್ಲೇ ಇರ್ತದೆ, ನಮ್ಮ ನಾಲ್ಗೆಯಲ್ಲೇ ಇರ್ತದೆ. ನಾವು ಮಾತಾಡುವಂಥ ಮಾತು ಸ್ವಚ್ಛವಾಗಿದ್ದರೆ ನಮಗೆ ಯಾರೂ ನಮ್ಮ ಹತ್ರಕ್ಕೆ ಬರೋರಿಲ್ಲ. ನಮ್ಮ ಹತ್ರ ಮಾತಾಡಬೇಕಾದ್ರೆ ಅವ್ರು ಸ್ವಲ್ಪ ನೋಡಿಬಿಟ್ಟು ಯೋಚನೆ ಮಾಡೇ ಮಾತಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಗೌರವ ಆಗಿರಲಿ, ಕೀರ್ತಿಯಾಗಿರಲಿ, ಸನ್ಮಾನ ಆಗಿರಲಿ, ಸಂಸ್ಕಾರ ಆಗಿರಲಿ, ಅದೆಲ್ಲ ನಮ್ಮ ನಮ್ಮ ಕೈಯಲ್ಲೇ ಇರ್ತದೆ. ಹಾಗಾಗಿ ಇಂಥ ಎಲ್ಲ ಭಾಗ್ಯಗಳು ಕೂಡ ನಿಮಗೆ ಇನ್ನು ಮುಂದೆ ಬರ್ತದೆ. ಹದಿನಾಲ್ಕನೇ ತಾರೀಕಿನ ನಂತರ ಒಂದು ಮಹಾ ಸಂಚಾರ ಆಗುವಂಥದ್ದು ಗುರುವಿಂದು. ಇದನ್ನು ಮುಂದಿನ ದಿನಗಳಲ್ಲಿ, ಭವಿಷ್ಯದಲ್ಲಿ ಇದನ್ನು ಬಳಸಿಕೊಂಡು ನಿಮ್ಮ ಜೀವನವನ್ನು ಒಂದು ಒಂದು ಗೌರವಯುತವಾಗಿ, ಒಂದು ಕೀರ್ತಿಯೊಂದಿಗೆ ನಿಮ್ಮ ಭವಿಷ್ಯವನ್ನು ರೂಪಣೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.